ಸ್ನೇಹಿತರೆ, ಸದ್ಯ ಈಗ ಶೀಘ್ರದಲ್ಲೇ ಬಿಗ್ ಬಾಸ್ ಸೀಸನ್ 11 ಆರಂಭವಾಗುತ್ತಿದೆ. ಇನ್ನು ಈ ಬಾರಿ ದೊಡ್ಡ ಮನೆಗೆ ಈ ಖ್ಯಾತ ನಟಿ ಎಂಟ್ರಿ ಕೊಡಲಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹೆಸರು ಎಲ್ಲೆಡೆ ಭಾರಿ ಸದ್ದು ಮಾಡುತ್ತಿದೆ. ಕನ್ನಡ ಸೀಸನ್ ಬಿಗ್ ಬಾಸ್ 11 ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಈ ಬಾರಿ ಅಂತೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನು ಕಲರ್ಸ್ ಕನ್ನಡ ವಾಹಿನಿ ನೀಡುತ್ತಿದೆ. ಅದರಲ್ಲೂ ದೊಡ್ಡ ತಲೆನೋವು ಆಗಿರುವುದೆಂದರೆ ಈ ಬಾರಿಯ ನಿರೂಪಣೆಯನ್ನು ಯಾರು ಮಾಡುತ್ತಿದ್ದಾರೆ ಎಂದು ವಾಹಿನಿಯು ಬಹಳ ಗೌಪ್ಯವಾಗಿ ಇಟ್ಟಿದೆ. ಇನ್ನು ವಾಹಿನಿ ಕಡೆಯಿಂದ ಎರಡು ಪ್ರೋಮೋಗಳು ರಿಲೀಸ್ ಕೂಡ ಆಗಿದೆ. ಪ್ರೋಮೋ ಬಹಳ ಅದ್ಭುತವಾಗಿಯೂ ಕೂಡ ಇದೆ ಹಾಗೂ ವಿಭಿನ್ನವಾಗಿಯೂ ಕೂಡ ಮೂಡಿಬಂದಿದೆ. ಆದರೆ ಈ ಬಾರಿ Bigg Boss season 11 host ಮಾಡುತ್ತಿರುವುದು ಯಾರು ಎಂದು ಇನ್ನೂ ಕೂಡ ವಾಹಿನಿ ರಿವೀಲ್ ಮಾಡಿಲ್ಲ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಾರಿಯ ಬಿಗ್ ಬಾಸ್ಗೆ ಯಾವ ಸ್ಪರ್ಧಿಗಳು ಬರಬಹುದು ಎಂದು ಚರ್ಚೆಗಳು ಜೋರಾಗಿಯೇ ನಡೆದಿದೆ. ಇನ್ನು ಬಿಗ್ ಬಾಸ್ಗೆ ಈ ಸ್ಪರ್ಧಿಗಳು ಫೈನಲಿಸ್ಟ್ ಆಗಿದ್ದಾರೆ ಎಂದು ಕೂಡ ಹೇಳಲಾಗುತ್ತಿದೆ. ಆದರೆ ಇದು ಎಷ್ಟರ ಮಟ್ಟಿಗೆ ನಿಜವೋ ಸುಳ್ಳೋ ಎಂಬುದು ಇನ್ನೂ ಗೊತ್ತಿಲ್ಲ. ಸದ್ಯ ಈಗ ಅದರಲ್ಲಿ ಪ್ರಮುಖವಾಗಿ ಕೇಳಿ ಬರುತ್ತಿರುವ ಹೆಸರು ಎಂದರೆ ಸದ್ಯ ಸಿನಿಮಾಗಳಿಂದ ದೂರ ಉಳಿದಿರುವ ಪ್ರೇಮ. ಕನ್ನಡದ ಖ್ಯಾತ ಹೀರೋಯಿನ್ ಆದ ಪ್ರೇಮ ಅವರು ಸದ್ಯ ಈಗ ಕಾರ್ಯಕ್ರಮ ಒಂದರಲ್ಲಿ ಜಡ್ಜ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಇದೀಗ ವೈರಲ್ ಆಗುತ್ತಿರುವ ಲಿಸ್ಟ್ನಲ್ಲಿ ಪ್ರೇಮ ಅವರು ಕೂಡ ಬರಬಹುದು ಎಂದು ಹೇಳಲಾಗುತ್ತಿದೆ. ಒಂದಾನೊಂದು ಕಾಲದಲ್ಲಿ ತಮ್ಮ ಬ್ಯೂಟಿ ಹಾಗೂ ನಟನೆಯಿಂದ ಸಿನಿಮಾ ರಂಗವನ್ನು ಆಳಿದ ನಟಿ ಎಂದರೆ ಅದು ಪ್ರೇಮ. ಈ ಬಾರಿ ದೊಡ್ಡ ಮನೆಗೆ ಇವರು ಎಂಟ್ರಿ ಕೊಡಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇನ್ನು ಈ ವಿಷಯವನ್ನು ಕೇಳಿದ ಅಭಿಮಾನಿಗಳು ಕೂಡ ಬಹಳ ಸಂತಸವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಹೆಸರುಗಳೆಂದರೆ ಯೂಟ್ಯೂಬರ್ ವರ್ಷಾ ಕಾವೇರಿ, ಬೃಂದಾವನ ಧಾರಾವಾಹಿಯ ವರುಣ್ ಆರಾಧ್ಯ, ಜ್ಯೋತಿ ರೈ, ಎಸ್ ನಾರಾಯಣ್ ಮಗ ಪಂಕಜ್ ನಾರಾಯಣ್, ಮಜಾ ಭಾರತದ ರಾಘವೇಂದ್ರ ಮತ್ತು ಚಂದ್ರಪ್ರಭಾ, ಗೀತಾ ಧಾರಾವಾಹಿಯ ಶರ್ಮಿತಾ ಗೌಡ, ಪಾರು ಧಾರಾವಾಹಿಯ ಮೋಕ್ಷಿತಾ ಪೈ, ಗೀತಾ ಧಾರಾವಾಹಿಯ ಭವ್ಯ ಗೌಡ, ಅಗ್ನಿಸಾಕ್ಷಿ ಧಾರಾವಾಹಿಯ ಸುಕೃತಾ ನಾಗ್, ಗಿಚ್ಚ ಗಿಲಿಗಿಲಿಯ ರೀಲ್ಸ್ ರೇಷ್ಮಾ, ಸುವರ್ಣ ನ್ಯೂಸ್ ಅಜಿತ್ ಹನುಮಕ್ಕನವರು, ಗೌರಿಗದ್ದೆ ವಿನಯ್ ಗುರೂಜಿ, ಆರ್ ಕನ್ನಡ ವಾಹಿನಿಯ ಜಯಪ್ರಕಾಶ್ ಶೆಟ್ಟಿ, ನಟ ತ್ರಿವಿಕ್ರಮ್, ಎಕ್ಸ್ಕ್ಯೂಸ್ ಮೀ ಚಿತ್ರದ ಸುನೀಲ್ ರಾವ್, ಲವ್ ಗುರು ಖ್ಯಾತಿಯ ತರುಣ್, ಕಾಂತಾರ ಬೆಡಗಿ ಸಪ್ತಮಿ ಗೌಡ. ಸದ್ಯ ಈಗ ಹರಿದಾಡುತ್ತಿರುವ ಹೆಸರು ಎಂದರೆ ಪ್ರೇಮ. ಈ ವ್ಯಕ್ತಿಗಳೆಲ್ಲ ಈ ಬಾರಿ ಬಿಗ್ ಬಾಸ್ ಮನೆಗೆ ಬರಬಹುದು ಎಂದು ಹೇಳಲಾಗುತ್ತಿದೆ.